ರಾಜಕೀಯ ಬೇಳೆ ಬೇಯಿಸಿಕೊಳ್ಳೋದಕ್ಕೋಸ್ಕರ ಈ ಗಣತಿ ಪ್ರಕ್ರಿಯೆಯನ್ನು ಮಾಡಿದ್ದಾರೆ ಅಂತ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ತೀವ್ರ ರೀತಿಯಲ್ಲಿ ವಾಗ್ದಾಳಿಯನ್ನು ನಡೆಸಿದ್ದಾರೆ. ರಾಜಕೀಯ ಬೇಳೆ ಬೇಯಿಸಿಕೊಳ್ಳಲು ಈ ಜಾತಿ ಗಣತಿಯ ಹೆಸರಿನಲ್ಲಿ ರಾಜ್ಯ ಸರ್ಕಾರ ಪಗಡೆ ಆಡ್ತಾ ಇದೆ. ನಾವು ದಾರಿ ತಪ್ಪಿಸ್ತಾ ಇಲ್ಲ, ರಾಜ್ಯ ಸರ್ಕಾರ ದಾರಿ ತಪ್ಪಿಸ್ತಾ ಇದೆ. ಸಿದ್ದರಾಮಯ್ಯನವರ ಮನಸ್ಥಿತಿಯನ್ನು ನಾವು ವಿರೋಧ ಮಾಡ್ತೀವಿ ಅಂತ ಹೇಳಿದ್ದಾರೆ. ಕಾಂತರಾಜು ವರದಿಗೆ 180 ಕೋಟಿ ಖರ್ಚು ಮಾಡಿತ್ತು, ಈಗ ನೋಡಿ 420 ಕೋಟಿಯನ್ನು ಖರ್ಚು ಮಾಡ್ತಾ ಇದೆ. ಇದು ರಾಜ್ಯ ಸರ್ಕಾರ ಪಗಡೆ ಆಡ್ತಿರುವಂಥ ರೀತಿ. ನೋಡಿ, ಈ ವರದಿಗೆ ಸಂಬಂಧಪಟ್ಟಂತೆ ಈಗಾಗಲೇ ಗೊಂದಲಗಳು ಕೂಡ ಸಾಕಷ್ಟು ಸೃಷ್ಟಿಯಾಗಿದೆ. ಇಲ್ಲಿ ಜಾತಿ ಅನ್ನುವಂಥ ಕಾಲಮ್ ಇರ್ಬೋದು, ಜಾತಿ ಕಾಲಮಲ್ಲಿ ಯಾವುದನ್ನು ಬರಿಬೇಕು ಅನ್ನುವಂತಹ ಗೊಂದಲಗಳಿರ್ಬೋದು, ಇದೆಲ್ಲವೂ ಕೂಡ ಹೆಚ್ಚಾಗಿರೋದ್ರಿಂದಾಗಿ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ಈ ಸಮೀಕ್ಷೆಗೆ ರಾಜ್ಯ ಸರ್ಕಾರ ಮುಂದಾಗಿದೆ ಅಂತ ಕಲಬುರಗಿಯಲ್ಲಿ BY Vijayendra ಹೇಳಿದ್ದಾರೆ. ನೋಡಿ, ಹಿಂದೆ ಕೂಡ ಕಾಂತರಾಜು ವರದಿಗೆ 180 ಕೋಟಿಯನ್ನು ಖರ್ಚು ಮಾಡಲಾಗಿರುತ್ತೆ. ನೋಡಿ, ಆಮೇಲೆ ಅದನ್ನು ಜಯಪ್ರಕಾಶ್ ಹೆಗ್ಡೆ ಅವರು ಫೈನಲ್ ಮಾಡಿದ್ದು. ಈಗ ಆ ವರದಿ ಸರಿ ಇಲ್ಲ ಅಂಥೇಳಿ ಮತ್ತೆ 425 ಕೋಟಿಗೂ ಹೆಚ್ಚು ಕೋಟಿಯನ್ನು ವಿನಿಯೋಗಿಸಿ ಮಗದೊಮ್ಮೆ ಸಮೀಕ್ಷೆ. ಇದು ಹೊಸ ಸಮೀಕ್ಷೆ ಆಗಿದ್ರೂ ಕೂಡ ಆ 180 ಕೋಟಿಗೆ ಹೊಣೆ ಯಾರು? ಜನಸಾಮಾನ್ಯರ ದುಡ್ಡನ್ನು ನೀವು ಪೋಲ್ ಮಾಡೋ ಹಾಗಿಲ್ಲ. ನೀವು ಜನರ ಅನುಮತಿ ತಗೊಂಡು ಮಾಡ್ತಾ ಇದ್ದೀರಾ. ಈಗ ಗಣತಿ ಪ್ರಕ್ರಿಯೆ ಅಂದರೆ ನೀವೇನೇ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮೀಕ್ಷೆ ಅಂದರೂ ಕೂಡ ಅದರಲ್ಲಿ ಜಾತಿ ಅನ್ನುವಂಥ ಕಾಲಮ್ ಇರೋದ್ರಿಂದಾಗಿ, ಆ ಜಾತಿಯ ಮಾಹಿತಿ ಲಭ್ಯವಾಗಿರೋದ್ರಿಂದಾಗಿ ಜಾತಿ ಗಣತಿ ಅಂತ ಇದು ಕರೆಸ್ಕೊಳ್ಳುತ್ತೆ. ಇದನ್ನು ಮಾಡೋದಕ್ಕೆ ಕೇಂದ್ರ ಸರ್ಕಾರ ಈಗಾಗಲೇ ತಯಾರಿಯನ್ನು ಮಾಡ್ತಾ ಇದೆ. ಅಂದರೆ ಜಾತಿ ಗಣತಿಯ ಪ್ರಕ್ರಿಯೆಯನ್ನು ಮಾಡೋದಕ್ಕೆ ಕೇಂದ್ರ ಸರ್ಕಾರ ಮುಂದಾಗಿದೆ ಅನ್ನೋದೇ ಆದರೆ ನೀವ್ಯಾಕೀಗ 420 ಕೋಟಿಗೂ ಹೆಚ್ಚು ದುಡ್ಡನ್ನು ಖರ್ಚು ಮಾಡ್ತಾ ಇದ್ದೀರಿ ಅನ್ನುವಂಥ ಪ್ರಶ್ನೆ BJP ಅದು. ಇದೆಲ್ಲದರ ಜೊತೆಗೆ ರಾಜಕೀಯ ಬೇಳೆಯನ್ನು ಬೇಯಿಸ್ಕೊಳ್ಳೋದಕ್ಕೆ ಈಗ ಸಿದ್ದರಾಮಯ್ಯನವರು ಮುಂದಾಗಿರೋದು ಅವರ ಮೈಂಡ್ ಸೆಟ್ ನಾನು ವಿರೋಧಿಸ್ತೀನಿ ಅಂತ BY Vijayendra ಹೇಳಿದ್ದಾರೆ.
ನಿನ್ನೆ ಹರಿಹಾಯ್ದಿದ್ದಾರೆ. ಏನು ಬಿಜೆಪಿ ಅವರಿಗೆ ರಾಜ್ಯ ಸರ್ಕಾರ ನಡೆಸ್ತಾ ಇರ್ತಕ್ಕಂಥ ಜಾತಿ ಸಮೀಕ್ಷೆ ವಿರೋಧ ಮಾಡ್ತಿರಲ್ಲ, ಕೇಂದ್ರ ಸರ್ಕಾರ ಜಾತಿ ಸಮೀಕ್ಷೆ ಮಾಡ್ತಾರಲ್ಲ ಅದನ್ನು ಕೂಡ ವಿರೋಧ ಮಾಡ್ತೀರಾ ಅಂತೇಳಿ ಸವಾಲಾಗ್ತಾ ಇದ್ದಾರೆ. ನಾನು ಗೌರವಾನ್ವಿತ ಮುಖ್ಯಮಂತ್ರಿ ಹೇಳೋದಕ್ಕೆ ಇಚ್ಛೆಪಡ್ತೇನೆ. ಇದೇ ಹಿಂದೆ ಕಾಂತರಾಜ್ ವರದಿ ತೆಗೆದುಕೊಂಡು 150 ಕೋಟಿ ಖರ್ಚು ಮಾಡಿದ್ರಲ್ಲ, 180 ಕೋಟಿ ಖರ್ಚು ಮಾಡಿ ಕಾಂತರಾಜ್ ವರದಿ ತಯಾರು ಮಾಡಿದ್ರಲ್ಲ, ನೀವೇ ಮುಖ್ಯಮಂತ್ರಿಗಳಿದ್ರು ಅನುಷ್ಠಾನ ಯಾಕೆ ಮಾಡಲಿಲ್ಲ?
180.
ನೀವೇ ಇದ್ರು ಕೂಡ ಯಾಕೆ ಅನುಷ್ಠಾನ ಮಾಡಲಿಲ್ಲ? ಇವತ್ತು 500-600 ಕೋಟಿ ರೂಪಾಯಿ ಖರ್ಚು ಮಾಡಿ ಏನು ಮಾಡಕ್ಕೆ ಹೊರಟಿದ್ದೀರಿ? ಭಾರತೀಯ ಜನತಾ ಪಾರ್ಟಿ ಇದನ್ನು ವಿರೋಧ ಮಾಡ್ತಾ ಇಲ್ಲ. ಕೇಂದ್ರ ಸರ್ಕಾರ ಒಂದು ಐತಿಹಾಸಿಕ ನಿರ್ಧಾರವನ್ನು ತೆಗೆದುಕೊಂಡಿದೆ. ಸ್ವಾತಂತ್ರ್ಯ ಬಂದ ನಂತರದಲ್ಲಿ ಹಿಂದಿನ ಕಾಂಗ್ರೆಸ್ ಸರ್ಕಾರ ಆಗಲಿ, UPA ಸರ್ಕಾರ ಆಗಲಿ ಇಂಥ ದಿಟ್ಟ ನಿರ್ಧಾರವನ್ನು ಕೈಗೊಂಡಿರಲಿಲ್ಲ. ಜಾತಿ ಜನಗಣತಿ ಬಗ್ಗೆ ತೀರ್ಮಾನ ತೆಗೆದುಕೊಂಡಿರಲಿಲ್ಲ. ಭಾರತೀಯ ಜನತಾ ಪಾರ್ಟಿಯ ನಿಲುವು ಸ್ಪಷ್ಟವಾಗಿದೆ.
ರಾಜ್ಯ ಸರ್ಕಾರ ಇವತ್ತು ಜಾತಿ ಜನಗಣತಿ ನೆಪ ಮಾಡಿಕೊಂಡು ಇವತ್ತು ಪಗಡೆ ಆಟ ಏನ್ ಮಾಡಕ್ ಹೊರಟಿದ್ದಾರೆ. ಸಮಾಜನ ಒಡೆಯುವಂತ ಕೆಲಸಕ್ಕೆ ಏನ್ ಕೈ ಹಾಕಿದ್ದಾರೆ, ಹಿಂದೂ ಸಮಾಜನ ಒಡೆಯತಕ್ಕಂಥ ಕೆಲಸಕ್ಕೆ ಏನ್ ಕೈ ಹಾಕಿದ್ದಾರೆ. ನಾವು ವಿರೋಧ ಮಾಡ್ತಾ ಇರ್ತಕ್ಕಂಥದ್ದು ಜಾತಿ ಜನಗಣತಿ ಅಲ್ಲ. ನಿಮ್ಮ ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇದೆಯೋ ಇಲ್ವೋ, ತೆಲಂಗಾಣ ಪಕ್ಕದ ರಾಜ್ಯ ತೋರಿಸ್ಕೊಂಡು ನೀವು ಮಾಡಕ್ ಹೊರಟಿದ್ದೀರಿ. ಆದ್ರೆ ನಿಮ್ಮ ಇಚ್ಛಾಶಕ್ತಿಯ ಬಗ್ಗೆ ಗೊಂದಲ ಇದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರಾಜಕೀಯ ಬೇಳೆಯಾಗಿ ಬೇಯಿಸ್ಕೊಳ್ಳೋಕ್ಕೋಸ್ಕರ ಇವತ್ತು ಜಾತಿ ಜನಗಣತಿ ಮಾಡೋದಕ್ಕೆ ಹೊರಟಿದ್ದಾರಾ, ಅಥವಾ ಪ್ರಾಮಾಣಿಕವಾಗಿ ಹಿಂದುಳಿದ ಸಮುದಾಯಗಳಿಗೆ, ಶೋಷಿತ ಸಮುದಾಯಗಳಿಗೆ ನ್ಯಾಯ ಕೊಡಬೇಕು ಅಂತಕ್ಕಂಥ ಪ್ರಾಮಾಣಿಕ